ಹಿಂಗೆ ಅದು.
ಹ್ಮ್ ಅಮ್ಮ.
Happy birthday to you, happy birthday to you, happy birthday to you Mahika, happy birthday to you. ಈಗಲೂ ಓಯ್ ಅಂತಿದ್ಯಾ ಪಪ್ಪಂಗೆ?
ನಿಲ್ಸು, ನಿಲ್ಸಿ ಅವಳನ್ನ ಕೆಳಗೆ ನಿಲ್ಸಪ್ಪ, ನಿಲ್ಸು ನಿಲ್ಸು ಅಲ್ಲಿ ನಿಲ್ಸು ನಿಲ್ಸು ಇಲ್ಲ.
ಮೇಡಮ್ ಇಲ್ಲಿ ನೋಡ್ರಿ, ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ವಿ. ಚಿನಿಮಾ ಫಸ್ಟ್ ಇಯರ್ ಬರ್ಡೇ. ಹಿಂದೆ ಹೋಗ್ಬಿಡ್ತಾಳೆ, ವಿಡಿಯೋಗೆ ಹಾಕ್ಬೇಡ, ನೀನ್ ಯೂಟ್ಯೂಬ್ಗೆ ಹಾಕ್ಬೇಡ ಅಂತ ಹೇಳ್ಬಿಟ್ಟು. ಯಾಕೆ ಅಳ್ತಾಳೆ ಅವಳು?
ಎಲ್ಲ ಕೊಡು, ಇಸ್ಕೋ. ಹಾ, ಮೈ ಕೊಡು, ಪಾಪ ಕೊಡು ಮಗನೇ, ಪಾಪ ಕೈ ಕೊಡಪ್ಪ, ಇಸ್ಕೋ ಮಗನೇ. ಏಯ್ ಸುಮ್ಮನೆ. ಜನಸಂದಣಿ ಕಳ್ಸಿಲ್ಲ ಮಮ್ಮಿ, ಮನೇಲೆ ಕೂಡ ಕಂಡವಳೆ.
ಡೇಸ್ ಹಾಲಿಡೇಸ್ ಮುಗೀತು. ಫ್ರೆಂಡ್ ಮಗಳ ಬರ್ಡೇನ ಪಾರ್ಟಿನ ಮುಗಿಸ್ಕೊಂಡು ಬಂದೆ. ಟೈಮ್ ಆಗೋಯ್ತು, ಆಕ್ಚುಲಿ ತ್ರೀ ಓ ಕ್ಲಾಕ್ ಆಗೋಯ್ತು. ಟ್ರೈನು ಮಿಸ್ ಆಯ್ತು. ಬಾಯ್ ಬಾಯ್. ಆಶೀರ್ವಾದ ತಗೋಬೇಕು ಇವಾಗ.
ನೋಡಿ ಬ್ಯಾಗಲ್ಲಿ ಇದ್ರಲ್ಲಿ.
ಮಾಮಿ ಮಾಡ್ಕೊಂಡು ತಾತಾಜಿನಾ ಅವ್ರು ಬಿಟ್ಬಿಟ್ಟು ಬರ್ತೀನಿ ನಾನು.
ನಾನು ಬರ್ತೀನಿ ನಡಿ, ನೀನ್ ಜೊತೆಗೆ ನಡ್ಕೊಂಡು ಹೋಗೋಣ.
ನೀನ್ ಏನಕ್ಕೆ ಬರ್ತೀನಿ ಬಿಡ ಬಿಸಿಲು.
ಸೊ ಹಬ್ಬ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ವಾಪಸ್ ಬೆಂಗಳೂರಿಗೆ, ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂತ ಹೋಗ್ತಿದ್ದೀವಿ.
ಮತ್ ಬಿಡು ಹಂಗಾರೆ, ಗಾಡಿ ಒಳಗೆ ಹಾಕ್ತೀನಿ ಅತ್ತಾಗೆ.
ಡ್ರಾಪ್ ಮಾಡೋಕ್ಕೆ ಅಪ್ಪ ಅಮ್ಮ ಇಬ್ಬರು ಬಂದಿದ್ದರು. ಸೊ ಅದಕ್ಕೆ ಹೇಳೋದು, ಅಪ್ಪ ಅಮ್ಮನ ಪ್ರೀತಿ ಯಾರೂ ರಿಪ್ಲೇಸ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು.
ಹಿಂಗೆ ಅದು.
ಇವಾಗ ಹಳೆ ಬಸ್ ಸ್ಟಾಪಲ್ಲಿ ಬಸ್ಗೆ ವೆಯ್ಟ್ ಮಾಡ್ತಿದ್ವಿ. ಬಸ್ ನಾನು ಬರ್ತಿರ್ಬೇಕಾದ್ರೆ ತ್ರೀ ಬಸ್ ಮಿಸ್ ಆಯಿತು. ಸೊ ತುಂಬಾ ರಶ್ ಇತ್ತು ಬಸ್ಸು. ಬಟ್ ನನಗೆ ಲಾಸ್ಟಲ್ಲಿ ಸೀಟ್ ಸಿಕ್ತು. ಬಟ್ ಲಾಸ್ಟಲ್ಲಿ ನಾನೇ ಕೂತಿದ್ದೆ, ಬ್ಯಾಗ್ ಲಗೇಜ್ ಜಾಸ್ತಿ ಇತ್ತು ಅಂತ, ಟ್ರಾಲಿ ಬ್ಯಾಗು ಇಟ್ಕೊಳ್ಳೋಕ್ಕಾಗಲ್ಲ ಅಂತ. ಸೊ ಫೈನಲಿ ಈ ಥರ ಫುಲ್ ರಶಲ್ಲಿ ಬೆಂಗಳೂರು ರೀಚ್ ಆದ್ವಿ. ಸೊ ಇದಿಷ್ಟು ನಮ್ಮದು ಫೆಸ್ಟಿವಲ್ ವ್ಲಾಗ್ ಆಗಿತ್ತು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.